ಹೆಣ್ಮಕ್ಳು ರೆಡಿ ಆಗ್ಬೇಕು, ತಳಗ್ ಬರ್ಬೇಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಟೈಮ್ ಆಕೈತ್ರಿಪ್ಪ. ಈಗ ಐತಲ್ರಿ, ಅರ್ಧ ಮಂದಿ ಹಾಲ್ ಒಳಗೆ ಅದಾರೆ. ಆಮ್ಯಾಗ ಅಲ್ಲಿ ಅಡ್ಗೆ ಮಾಡೋರೆಲ್ಲ ಬಂದಾರ್ರಿ, ಅಡ್ಗೆ ಎಲ್ಲ ಮಾಡಾಕತ್ತಾರೆ. ಈಗ ಸುಮನವ್ರ ಮಾಮಿಯಾರ, ಅವ್ರ ಮಾಮವ್ರ, ದನಿ ಅದು ಎಲ್ಲ ಬಂದಾರ್ರಿ. ಎಲ್ಲಾರು ಸ್ವಲ್ಪ ರೆಡಿ ಆದ್ರಿಪ್ಪ ಅಂತ ಹೇಳಿದ್ರೆ ನಾವು ಹಾಲ್ ಕಡೆ ಹೋಗ್ತೇವಿ. ಮದುಮಗಳಿಗೆ ಕರ್ಕೊಂಡು ಹೋಗೋದ ಕಡೆ ನೋಡ್ರಿ. ಈಗ ಸುಲ್ತಾನ ಗಾಡಿ ಬಂತು, ಜಾಗ ಮಾಡಿದಿ, ಮಾಡ್ಬಾ ಮಾಡ್ಬಾ, ಪಟ್ಕೊಂಡು ಮಾಡ್ಬಾ. ತಮನ್ನ ನೋಡ್ರಿ, ಫುಲ್ ಪಿಂಕ್ ಡ್ರೆಸ್ ಹಾಕೊಂಡಾಳೆ ಮತ್ತು ಕಾಲ ಚಶ್ಮಾ ಮ್ಯಾಗ. ಇದಂತ ತಮನ್ನ ಬಿಂದಿಯಾ ಏನೇ ಇದೆ?
ಬಿಂದಿಯದು.
ತಮನ್ನಾಗ ಬಿಂದಿಯಾ ಚಶ್ಮಾ ಗಿಶ್ಮಾ ಅಂದ್ರೆ ಭಾಳ ಚಲೋ ರೀತಿ.
ನನಗಂತ ಇಷ್ಟ ಇಲ್ಲ, ಮಮ್ಮಿನ ಹಾಕ್ಯಾಳ.
ಇಷ್ಟ ಆಗಿಲ್ಲ. ನಾ ಇಲ್ಲಿ ತಮನ್ನಾಗ ಭಾಳ ಇಷ್ಟ ಅಂತ ಅನ್ನಕತ್ತೀನಿ, ನೀ ನೋಡಿ ಇಷ್ಟ ಅನ್ನಕತ್ತೀಯಲ್ಲ.
ನನಗ ಇದು ಸರ ಇಷ್ಟ ಇಷ್ಟ. ನಾನು ಇದನ್ನ ಲಾಕೆಟ್ ಹಾಕೊಂಡ್ ಬಿಡ್ತಿದ್ದೆ.
ಆತು, ಚಲೋ ಕಾಣಕತ್ತಿ. ಆಮ್ಯಾಗ ಸೋನುಂದು ಪಿಂಕ್ ಡ್ರೆಸ್, ತಮನ್ನಂದು ಪಿಂಕ್ ಡ್ರೆಸ್ ನೋಡ್ರಿ, ಸೋನು ಡ್ರೆಸ್ ಹಂಗೈತಿ.
ಚಾಚಿಂದು ಪಿಂಕ್ ಡ್ರೆಸ್, ಚಾಚಾಂದು ಪಿಂಕ್ ಡ್ರೆಸ್.
ಹೌದಾ ಇರಮ್ಮ? ಕ್ಯಾ ಮಾ ಕ್ಯಾ ಮಸ್ತ್ ಲಗ್ ರೀ ಡ್ರೆಸ್ ತೇರಾ, ಡ್ರೆಸ್ ಹೇರ್ಬ್ಯಾಂಡ್ ಮಸ್ತ್ ಲಗ್ ರೀ ಮಾ ಗುಡ್ಡ. ನಮ್ಮ ವಾರಲ್ಲಿ ಒಳಗೆ ಕುಂತ್ರ ಕುಂತ್ರ ಕುಂತ್ರೆ ಇನ್ನೂ ಯಾರು ರೆಡಿ ಆಗಿ ಬರತ್ತಿಲ್ರಿ ಅವ್ರೆ. ನಮ್ಮ ವಾರ ಹೊಂಟ್ರಿ ಮುಂದೀಗ.
ಒಳಗ್ ಹಾಕ್ಬಿಡಪ್ಪ, ಮ್ಯಾಗ ಬೇಡ, ಒಳಗ ಹಾಕಿ.
ಆಮ್ಯಾಗ ನಮ್ಮ ಮನೆ ನಿಂತ್ರ ಐತಲ್ರಿ, ಹಾಲೇನು ದೂರ ಇಲ್ಲ.
ನಾವ್ ಒಂದಿಬ್ರ ಬರ್ತೇವೆ ತಗೋ ಈಗ.
ಏನು ಲುಕಿಂಗ್ ಭಾರಿ ಮಸ್ತ್ ಐತಲ್ಲ, ಸೂಪರ್ ಆಗೈತೆ ಡ್ರೆಸ್.
ಕರೆಕ್ಟ್ ಐತಲ್ಲ?
ಹಾಂ, ಮಸ್ತ್ ಸೂಪರ್ ಆಗೈತೆ. ಸೋನು, ತಮನ್ನ, ನಮ್ಮವಾರ, ಯಾಸ್ಮಿನ್ ಎಲ್ಲ ಹೊಂಟ್ರೆ ಗಾಡಿ ಒಳಗೆ ನೀವು? ನೋಡ್ರಿ ನೋಡ್ರಿ. ಸುಮ್ಮನೆ ಏನು ಸರಿ ಮಸ್ತ್ ಆಗತ್ತಲ್ಲ?
ಚೆನ್ನಾಗೈತೆ.
ಹಾಂ, ಸೂಪರ್.
ಹಿಂದೆ ಹೂವು.
ಹಿಂದೆ ಹೂ ಇಟ್ಟಿಲ್ಲ ಮನ್ಯಾಗ, ಎಲ್ಲ ಹಾಕೊಂಡೆ ಮತ್ತೆ ನನಗೆ ಗೊತ್ತೈತಿ, ಹಂಗೆ ಒಬ್ಬಕ್ಕೆ ಹಾಕೊಳಂಗಿಲ್ಲ.
ಏ, ಎಲ್ಲಾರಿಗೂ ಕೊಟ್ಟೆ ರೀ. ಹಾ, ಆಯ್ತಾ?
ಎಲ್ಲರೂ ಕೊಟ್ಟು ಎಲ್ಲರಿಗೆ ಶಾಂತ ಮಾಡಿ ನೀ ಶಾಂತ ಹಾಕಿ ಸೀರೆ ಮಸ್ತ್ ಆಗತ್ತದ.
ಎಲ್ಲರಿಗೂ ಕೊಟ್ಟೆ. ಮ್ಯಾಗ ಬರ್ಲ? ಅಲ್ರಿ, ಇಲ್ಲ ಬರ್ರಿ, ನಾ ತೊಗೊಂಬರ್ತೀನಿ. ಹಾ, ತಗೊಂಬ ತೊಡಿ.
ವಾ ಯಾಸ್ಮೀನ್, ಏನದ ಫುಲ್ ಮಿಂಚಿಂಗ್ ಮಿಂಚಿಂಗ್ ನೋಡ್ರಿ ಇಲ್ಲಿ ಹುಡುಗರು ಹೆಂಗ ರೆಡಿ.
अम्मी नहीं नहीं, अम्मी कहाँ के काट।
ಹಾ ನೂರೇ ಮಸ್ತಪ್ಪ ಸೂಟ್. ಇಲ್ಲದಾರ ನೋಡ್ರಿ, simply the best man, decent dressing, silent nature. ನೋಡ್ರಿ, ಎಲ್ಲ ಹಿರಿಯ ಮನುಷ್ಯರು ಬಂದಾರ ಇಲ್ಲಿ. ನಮ್ಮ ದಾದಾ ಬಂದಾನ, ಬಸಪ್ಪ ಬಂದಾರ, ಹಜರತವ್ರು ಬಂದಾರ. ಇಲ್ಲೆಲ್ಲ ಚೇರ್ ಅದೆಲ್ಲ ಸೆಟಪ್ ಮಾಡಾಕತ್ತಾರಿಪ್ಪ. ಅಲ್ಲಿ ಅಡುಗೆ ಮಾಡಾಕತ್ತಾರೆ. ಇಲ್ಲಿ ನೀರಿನ ಬಾಟ್ಲಿ ಅದಾವು. ಯಾವ ಬಂದ್ರಿ ರಾಜು? ಹೌದಾ, ಆರಾಮ? ಇಲ್ಲಿ ನೋಡ್ರಿ ಅಡುಗೆ ವ್ಯವಸ್ಥೆ. ಇದು ಚಿಕನ್ ರೀಪ, ಚಿಕನ್ ಇಲ್ಲ ಐತಿ. ಮಾಮು ಅಡುಗೆ ಮಾಡಾಕತ್ತಾನೆ. ಮಾಮು ಅಡುಗೆ ಆಯ್ತಲ್ಲ ನೋಡ್ರಿ, ಡಬ್ರಿ ಹೆಂಗದ ಲೈನ್ ಹಿಡಿದು, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು.
ಇಲ್ಲಿ ಏನೈತಲ್ರಿ ಹಾಲ್, ತಾಜ್ನಗರ್ ಹಾಲ್ ಒಳಗೆ ರೀ ಅಡ್ಗೆ ಗಿಡ್ಗೆ ಮಾಡಾಕ ಮಂದಿ ಬಂದ್ರೆ ಕುಂದ್ರಾಕ ಗಿಂದ್ರಾಕ ಭಾರಿ ಮಸ್ತ್ ಜಾಗ ಐತ್ರಿ ಇಲ್ಲಿ. ಇದೈತಲ್ರಿ ತೆಳಗಿನ ಸೆಕ್ಷನ್ 24 ಈಟಿಂಗ್ ರೀ, ಬರೀ ಊಟ ಮಾಡಕ್ಕೆ ಇದೆ. ಇದ್ರ ಮ್ಯಾಗ ಹಾಲ್ ಐತಿ. ಇದು ನೋಡ್ರಿ ಯಾವ ಪರಿ ಮಾಡ್ರ ಡೆಕೋರೇಟ್. ಬರ್ರಿ ಅಲ್ಲಿ ಮುಂದೆ ಹೋಗೋಣಂತ. ಹಾಲ್ ಡೆಕೋರೇಟ್ ಐತಲ್ರಿ, ಸೂಪರ್ ಮಾಡ್ಯಾರ. ಲೈಟಿಂಗ್ ಗೀಟಿಂಗ್ ಅದು ಮಸ್ತ್ ಐತ್ರಿ. ನಿಯಾಜ್, ಆಶಿಫ್, ಮಲಿಕ್, ಹೆಂಗೈತಪ್ಪ ಡೆಕೋರೇಟ್ ಹಾಲಿಂದ?
ಬೆಸ್ಟ್.
ಮಸ್ತ್ ಮಾಡ್ರಲ್ಲ?
ಬೆಸ್ಟ್ ಮಾತಾಡ್ ಸರ್.
ನಾವಂತೂ ಈಗ ಇಲ್ಲಿ ಹಾಲಿಗೆ ಬಂದೀವಿ ರೀ. ಹಾಲಿನ ಡೆಕೋರೇಷನ್ ಮಾತ್ರ ಮಸ್ತ್ ಮಾಡ್ಯಾರ. ಇದು ಫಸ್ಟ್ ಐತಲ್ರಿ ಹಾಲ್, ಇಷ್ಟೆಲ್ಲ ಕೆಲಸ ಮಾಡಿದ್ದಿಲ್ಲ. ಈಗಂತೂ ಮಸ್ತ್ ಕೆಲಸ ಮಾಡ್ಯಾರ ರೀ ಇಲ್ಲಿ. ಅಂದ್ರೆ POP ಗಿಪಿ ಭಾರಿ ಮಾಡ್ಯಾರ. ಈಗ ಹಾಲಿಗೊಂದು ಲುಕಿಂಗ್ ಮಸ್ತ್ ಬಂದೈತ್ರಿ. ಇದು ಮ್ಯಾಗೆಲ್ಲ ನೋಡ್ರಿ POP ಮಾಡ್ಯಾರ ಅದನ್ನು. ಇದನ್ನು ಕೆಲಸ ಸ್ಟಾರ್ಟ್ ಇತ್ತು ರೀ, ಅಂದ್ರೆ ಸತ್ಯಾನ್ ಮದ್ವೆ ಒಳಗೆ. ಈಗ ಪೂರ ಕಂಪ್ಲೀಟ್ ಆಗೈತ್ರಿ. ಈಗ ನೋಡಾಕ ಮಸ್ತ್ ಐತ್ರಿ ಹಾಲ್.
देखो, फोटो देखो।
ನೋಡ್ರಿ, ನಮ್ಮ ಮೂವರು ಬಂದಾರ ಮನೆ ಅಂತ ಹಾಲಿಗೆ. ಆಮ್ಯಾಗ ಇವ್ರೇನು ಬಂದಾರಲ್ರಿ, ನಮ್ಮ ಸಬ್ಸ್ಕ್ರೈಬರ್. ನಿಮ್ಮ ಹೆಸರು ರೀ?
ಸಲೀಮ್ ರೀ.
ಸಲೀಮ್ ನಿಮ್ಮ ಹೆಸರು? ಇವ್ರು ಬಂದಾರ ರೀ.
ನಾವು ನಮ್ಮ ಹೆಸರು ಮಕ್ತುಮ್ ಸಾಬ್.
ನಿಮ್ಮ ಹೆಸರು ರೀ? ಮಕ್ತುಮ್ ಸಾಬ್ ರೀ.
ಹಾಂ, ನಾವು ಗದಗಿಂದ ಬಂದೇವಿ.
ಗದಗ್ನ್ಯಾರ ಇವ್ರು. ಇಲ್ಲಿ ಮದುವೆಗೆ ಬಂದಾರೆ, ಖುಷಿ ಆತ್ರಿ ಬಂದಿದ್ದು.
Thank you, support ಮಾಡ್ರಿ ಎಲ್ಲರಿಗೆ.
ಮುನ್ನಂದು ಡ್ರೆಸ್ಸಿಂಗ್, ಆಮ್ಯಾಗ ನಮ್ಮ ಸುಲ್ತಾನ್ ಡ್ರೆಸ್ಸಿಂಗ್ ಐತಲ್ರಿ, ಸೇಮ್. ಆಮ್ಯಾಗ ಎಲ್ಲ ಡಿಫ್ರೆಂಟ್ ಅಂತ ನೂರಿವತ್ತೆ.
ಮಕ್ಕಳಿಗೆ ಹೊಳಿಲಿ ಅಲ್ಲ, ಲಗ್ನ ಮಾಡತ್ರ ಮಗಳದು.
ಹಾಂ.
ಮದುಮಕ್ಳಿಗೆ ಅವ್ರ ಮದುಮಕ್ಳ ಮನೆಯಾಗೆ ಕರೆಕ್ಟ್ ಟೈಮ್ ಕೊಟ್ರೆ ಬರಲ್ಲ. ಏನು ಟೈಮ್ ಕೊಟ್ಟರು?
ಟೈಮಿಂಗ್ ಏನು ಕೊಟ್ಟಾರು? ಟೈಮ್ ಎಷ್ಟಾಯ್ತು ಈಗ?
ಲಗ್ನ ಕಾರ್ಡ್ ಒಳಗೆ 11:45ಕ್ಕೆ ಹಾಕ್ಯಾರ. ಇವಾಗ ಎಷ್ಟೊತ್ತು? 12:30 ಆಯ್ತು, 12 ಗಂಟೆ ಆಯ್ತು. ಇನ್ನೂವರೆಗೆ ಮದುಮಕ್ಕಳು ಬಂದಿಲ್ಲ.
ಈಗ ಏನ್ರಿ ಜೋರ್ ನಮಾಜ್ ಆದ್ಮ್ಯಾಗ ಈಗ?
ಈಗ ಏನಾದ್ರು ಜೋರ್ ನಮಾಜ್ ಆದ್ಮೇಲೆ.
ಇವತ್ತು ಊಟದಾಗತ್ತಲ್ರಿ, ಫುಲ್ ಅಂದ್ರೆ ಫುಲ್ ಸ್ಪೆಷಲ್ ಐತಿ. ಇಲ್ಲಿ ಏನ್ರಿಪ್ಪ ಅಂದ್ರೆ ಚಾ ರೀ. ಇಲ್ಲಿ ಊಟ ಅದು ಮಾಡಿ ಬಂದ್ಮ್ಯಾಗ ಐತಲ್ರಿ, ರಿಲ್ಯಾಕ್ಸ್ ಆಗಾಕ ಚಾ ಇಲ್ಲಿ, ಮೈಂಡ್ ಫ್ರೆಶ್ ಆಕೈತಿ ಚಾ ಕುಡಿದ್ರೆ. ಆ ಪರಿ ಚಾ ಮಾಡ್ತಾರೆ.
ಚಾಚಿ ಬೇಕಾ? ಚಾಚಿ ಬೇಕಾ?
ಈಗ ಬಂದ್ರು ನೋಡ್ರಿ ಯಾಸ್ಮೀನ್.
ಅಲ್ಲ, ಮನ್ಯಾನ ಮಂದಿ ನೋಡಿ, ಮನ್ಯಾನ ಮಂದಿ ನೋಡ್ರಿ ಬರಾರ, ಮನ್ಯಾನ ಮಂದಿ ನೋಡ್ರಿ ಲಗ್ನಕ್ಕೆ ಬರಾರ. ಏನ್ ನೋಡ್ರಿ ಅವ್ರದ್ದು, ಎಲ್ಲಾರು ಬೀಗರು ಬಂದಂಗೆ ಬರ್ತಾರ ನೋಡ್ರಿ ಎಲ್ಲಾರು.
ಆರಾಮೇನಣ್ಣ?
ಆಗಲೈತಲ್ರಿ, ಎಲ್ಲರದು ಫೋಟೋ ಶೂಟ್ ಮಾಡಿದ್ದೆ, ಆಮ್ಯಾಗ ವಿಡಿಯೋನು ಮಾಡಿದ್ದೆ. ಈಗ ನಂದು ಸುಮ್ಮನೊಂದು photo shoot plus video shoot. ಇವ ನೋಡತ್ತನ್ರಿ ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ಅಂತೇಳಿ. ಏನು ಹಾಡ್ತೆ ಬನ್ನಿ ಈಗ?
ಹಾಡು ಹೇಳ್ತಾರ, ಹಾಡು ಹೇಳ್ದಂಗ ನಾಟಕ ಮಾಡ್ತಾನ, ಹಾಡು ಹೇಳಲ್ಲ.
ಅಂದ್ರೆ ಆ್ಯಕ್ಟಿಂಗ್ ಮಾಡ್ತಾನವ.
ಆ್ಯಕ್ಟಿಂಗ್.
Please wait.
ಮಗ ನಡ್ರಿ ಹೋಗೋಣ.
ಬರ್ರಿ.
ಬಂದ್ರೆ ಮಾಡ್ತಾರೆ, ಬ್ಲಾಗ್ ಮಾಡಂಗಿಲ್ಲ ನಾವು.
ಆದ್ರ ಬ್ಲಾಗ್ ಮಾಡ್ಲಿ ಅಂದ್ರೆ welcome ಮಾಡ್ಬೇಕು ನಾವು, ನಮ್ದು ನಾವು ಮಾಡ್ಬೇಕು.
ಅಂದ್ರೆ ಮಾಡಿದ್ರೆ ಚಲೋ ಐತಂತ ನನ್ನ ಅನಿಸಿಕೆ.
ಹೌದು, ಆದ್ರೆ ಏನ್ ಮಾಡಕ್ ಆಗಲ್ಲ.
ನಾವು ಅಪ್ಪಾರ್ ಬಂದ ನೋಡ್ರಿ ಇಲ್ಲಿ, ಸಿಂಪ್ಲಿ the best ಆಗಿ.
बिलाल 30 का ये है।
ಬಂದ ಮದುಮಗ.
ಮದುಮಗ ಬಂದಾರ್ರಿ. ಈಗ ನಿಕಾ ಹಾಕಿನ ಮುಂಚೆಗನ ಅಕ್ಕಿ ಹಾಕ್ಸೋದು ಒಂದು ಕಾರ್ಯಕ್ರಮ ಐತ್ರಿ.
ಅದನ್ನ ಮಾಡ್ಬೇಕಲ್ಲ.
ರೆಡಿ ಮಾಡ್ಕೊಳಕತ್ತೀವೆಲ್ಲ.
ಓಕೆ ನೀವು. ಶಾಂತ್ ಶಾಂತ್, ನೋ ಗಡಬಡ್, ನೋ ಗಡಬಡ್, ನೋ ಗಡಬಡ ಐಸ್.
ಹಿಂಗಾಗಿ ಮಾಡಕ್ ಹೋಗ್ಬೇಡ ನೀ, ನಿನಗೆ
ಪ್ಯಾಕೆಟ್ ನೋಡು ನೋಡ್ರಿ, ಮಿಶ್ರಿ, ಆಮ್ಯಾಗ ಖಜೂರ, ಅಡ್ಕಿ, ಇವ ಸುಲ್ತಾನ. ನಮ್ಮ ಬಾಬ್ಯಾರ ಭಾರಿ ಕಾಣತ್ತಾರಲ್ಲ, ಮಸ್ತ್. ನೀ ಏನಿಲ್ಲ, ನೀ ಅಷ್ಟು ಕಾಣತ್ತಿಲ್ಲ, ನಮ್ಮ ಬಾಬ್ಯಾರ ಮಸ್ತ್ ಕಾಣತ್ತ.
ನಮ್ಮ ಅಕ್ಕ ಚಂದ ಕಾಣ್ ಸಾಕ್ ನಮಗ. ನಮ್ಮ ಹಿರಿಯಕ್ಕ ಖುಷಿಯಾಗಿರ್ಬೇಕ. ಆಗ ಖುಷಿಯಾಗಿರ್ಬೇಕ.
ಮಸ್ತ್ ಮಸ್ತ್ ಸೂಪರ್ ಇದೆ ಸೀರೆ. ನಿನಗಿಂತ ಚಂದ ನಜ್ಮಾ ಕಾಣತ್ತಾಳೆ. ನಸರಿನ ಕರೇಂದ್ರ ನಜ್ಮಾ ಸೂಪರ್ ಕಾಣತ್ತಾಳೆ. ಎಲ್ಲ ಮಂದಿ ಬರಾಕತ್ತಾರ್ರಿ. ನಮ್ಮ ಅಮ್ಮ welcome ಮಾಡಾಕತ್ತಾರ.
ನಿಕಾಖಾನೆ ಅಂತೂ ಕಂಪ್ಲೀಟ್ ಆಯ್ತು ರೀ. ಎಲ್ಲರೂ ಹಿರಿಯರು ಬಂದ್ರೆ ಆಶೀರ್ವಾದ ಕೊಟ್ರೆ ಈಗ ಊಟದ ವ್ಯವಸ್ಥೆ ಚಾಲು ನೋಡ್ರಿ. ಈಗ ಎಲ್ಲರೂ ಹೊಂಟಾರ ಈಗ. ಇಲ್ಲಿ ಸರ್ವಿಸಿಂಗ್ ನೋಡ್ರಿ ಯಾರು ಮಾಡಾಕ್ತಾರೆ. ನಮ್ಮ ಫಾರೂಕ್ ಭಯ್ಯಾರ್ ಮಾಡಾಕ್ತಾರೆ, ಆಮೇಲೆ ಅಕ್ಬರ್ ಅವ್ರು ಮಾಡಾಕ್ತಾರೆ. ಸಲೀಮ, ವ್ಯವಸ್ಥೆ ಪೂರ ಐತಪ್ಪ.
ಒಳ್ಳೆ ಮಸ್ತ್ ಒಳ್ಳೆ
ಚಿಕನ್ ಕಬಾಬ್, ಆಮ್ಯಾಗ ಸ್ವೀಟ್ ಐತಿ,
ಸ್ವೀಟ್ ಐತಿ, ಚಿಕನ್ ಕಬಾಬ್ ಐತಿ, ಬಿರಿಯಾನಿ ಐತಿ, ಒಂದ್ ಬಿಟ್ಟು ಮೂರು ಡಬ್ರಿ ಅದಾವು.
ಮಾಮೂರು ಅಡುಗೆ ಮಸ್ತ್ ಮಾಡ್ತಾರೆ ರೀ. ಆಲ್ಮೋಸ್ಟ್ ನಮ್ಮ ಮನೆಯೊಳಗೆ ಯಾವ ಕಾರ್ಯಕ್ರಮ ಇರಲಿ, ನಿಮಗೆ ಇದ್ರೊಳಗೆ ನಾವು ಭಾಳ ಟೈಮ್ ಹೇಳೀವಿ, ಸ್ಪೆಷಲಿ ಮಾಮೂರೇ ಕರೆಸ್ತೇವೆ ನಾವು. ಯಾಕಂದ್ರೆ ಅವ್ರ ಕೈ ರುಚಿ ಅನುಮಾನ ಇರ್ತೈತಿ.
ಪೂರಾ ಚಿಕನ್.
ಮಾಮ ಏನ್ರ ಮಾತಾಡ್ರಿ ಒಂದು ಯಾರು ಮಾತೆ.
ಪೂರಾ ಚಿಕನ್ ಐತಿ.
ಪೂರ ಚಿಕನ್ ಐತ್ರಿ. ಮಾಮೂರು ಹೆಚ್ಚಿಗೆ ಮಾತಾಡಂಗಿಲ್ಲ ರೀ, ಬರೀ ಅವ್ರ ಕೆಲಸ ಅವ್ರದ್ದು ಏನ್ರಿಪ್ಪ ಅಂತ ಹೇಳಿದ್ರೆ ಬರೀ ಕೆಲಸದ ಮ್ಯಾಗ ಫೋಕಸ್ ಮಾಡ್ತಾರೆ ರೀ ಅವ್ರು. ಹೆಂಗೆ ಮಂದಿ ಬರ್ತಾರಲ್ರಿ, ಹಂಗಂಗೆ ಬಿಸಿ ಬಿಸಿ ಕಬಾಬ್ ಮಾಡಿ ಅವ್ರಿಗೆ ಕೊಡೋದು ನೋಡ್ರಿ. ಎಲ್ಲರೂ ಇವತ್ತು ಕೆಲಸದಾಗ ಬಿಜಿ ಅದಾರೆ. ಇವ ಅಂತೂ ಫುಲ್ ಬಿಜಿ. ಭಯ, ಟೆಸ್ಟಿಂಗ್ ಮಾಡಿದ್ಯಾ?
ಹಾ, ಇನ್ನೂ ಇಲ್ಲ, ಏನೇನಿಲ್ಲ.
ಟೆಸ್ಟಿಂಗ್ ಮಾಡಿದ್ಯಾ? ಇನ್ನೂ ಮಾಡಿಲ್ಲ. ನಾ ಅದನ್ನ ಕೇಳ್ಬೇಕಂತೇಳಿ ನಾಗ ಇದು ಮಾಡಿದೆ.
ಹಂಗೆ ನಮ್ಮ ಪಕಾತಿದ
ಈಗ ಅವ್ರ ಬಗ್ಗೆ ಏನ ಈಗ ಅವ್ರ ಬಗ್ಗೆ ಹೇಳ್ತಾರೆ, ಅವಶ್ಯವಾಗಿ ಹೇಳ್ತಾರೆ.
ಅವಕ್ಕೆ ಹೇಳಿದಿಲ್ಲ, ಹಂಗೆ ಯಾವ ಆರ್ಡರ್ ಇದ್ದ ಹೇಳಣ ನಿಮ್ಮ ಸಬ್ಸ್ಕ್ರೈಬ್ ಬಗ್ಗೆ.
ಹುಬ್ಬಳ್ಳಿ ಒಳಗೆ ಏನ್ರ ಆರ್ಡ್ರ್ ಇದ್ದಪ್ಪ ಅಂತ ಹೇಳಿದ್ರೆ ಮಾಮೂಲು ಫಿಕ್ಸ್ ಅವು. ಇಲ್ಲಿ ಸೆಕ್ಷನ್ ಬೈ ಸೆಕ್ಷನ್ ಐತ್ರಿ. ಇಲ್ಲಿ ಲೇಡೀಸ್ ಇದ್ರಿ, ಇಲ್ಲಿ ಜೆಂಟ್ಸ್ ಇದ್ದೆ.
ನಿಮ್ಮ ಹೆಸರು?
ಮಾಮೂರು ಅಡುಗೆ ಐತಲ್ರಿ, ಮಸ್ತ್ ಅಂದ್ರೆ ಮಸ್ತ್ ಮಾಡ್ತಾರೆ. ಹಿಂಗಾಗಿ ಕರೆಸ್ತೀನಿ ಅವ್ರಿಗೆ. ಇಲ್ಲಿ ಹುಬ್ಳಿಯಾಗಿರ್ತಾರೆ ಇವ್ರು. ಹುಬ್ಳಿ ಒಳಗೆ ಯಾರಿಗಾರ ಕಾರ್ಯಕ್ರಮ ಒಳಗೆ ಅಡುಗೆ ಮಾಡ್ಬೇಕಂತ ಹೇಳಿದ್ರೆ ಮಾಮೂರ್ ನಂಬರ್ ಹೇಳ್ತಾರೆ, ಅವ್ರು ಕಾಂಟ್ಯಾಕ್ಟ್ ಮಾಡಿರಿ. ಮಾಮ ನಂಬರ್ ಹೇಳ್ರಿ.
7406 06 77 3882.
74. ಹಾಂ, ನೆಕ್ಸ್ಟ್ ರೀ. ಹಾಂ, ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಏನರ ಕಾರ್ಯಕ್ರಮ ಐತೆ ಅಂತ ಹೇಳಿದ್ರೆ ಅಡುಗೆ ಮಾಡಕ್ಕೆ ಕೇಳ್ರಿ ಅವ್ರಿಗೆ. ಒಮ್ಮೆ ಇವ್ರ ಕೈ ರುಚಿ ನೋಡ್ರಿ ನೀವು, ಹಗಲೆಲ್ಲ ಇವ್ರೇ ಕರೆಸ್ತೀರಿ. ಎಲ್ಲ ಮ್ಯಾನೇಜ್ಮೆಂಟ್ ಮಾಡಕ್ಕೆ ನೋಡ್ರಿ ನಮ್ಮ ಯಾರು ಅದಾರೆ ಅಲ್ಲಿ ಭಜನರ್ ಅಂತಾರೆ, ಅಲ್ಲಿ ರಿಯಾಜ್ ಭಾಯ್ ಅದಾನೆ.
ಅನ್ನ ಬಂದಿದ್ದರಿಪ್ಪ. ಅಣ್ಣ, ನೀವು ಊಟ ಮಾಡಿಲ್ಲ?
ನಾಳೆ ಬರ್ತೇನೆ.
ಬರ್ತೀವಿ ವಾಪಸನ ಬಾ. ಆಲ್ ರೈಟ್, ನೋಡ್ರಿ, ಈಗ ಫೈನಲಿ ಮಧ್ಯಾಹ್ನ ಅಂತೆ ಸಿಕ್ಕಾಪಟ್ಟೆ ಮಂದಿಗೆ ಬರಾಕತ್ತಾರೆ. ಆಮೇಲೆ ಈ ಕಡೆ ಅಂತೂ ಫುಲ್ ಐತಿ, ಈ ಕಡೆನೂ ಫುಲ್ ಐತಿ. ಮಂದಿ ಬರಾಕತ್ತಾರೆ, ಊಟ ಮಾಡಾಕತ್ತಾರೆ, ಹೋಗಾಕತ್ತಾರೆ. ಇದು ಕ್ಯಾಟ್ರಿಂಗ್ ಯಾರು ಮಾಡತ್ತಾರಪ್ಪ ಅಂದ್ರೆ ನಮ್ಮ ಅಣ್ಣ ಮಾಡಾಕತ್ತಾನ ಇನ್ಚಾರ್ಜ್ ಅಂತ ಹೇಳಿ. ಇನ್ನೂ ಬಂದಿಲ್ಲ ಅವ. ಅವ ಬಂದ ತೋರಿಸ್ತೀನಿ ನಿಮಗೆ. ಸರ್ವಿಸಿಂಗ್ ಮಾತ್ರ ಭಾರಿ ಫಾಸ್ಟ್ ಐತ್ರಿ ಅವ್ರದ್ದು. ಒಂದು ಬಾಕ್ಸ್ ಪೂರಾ ಬಾಳೆಹಣ್ಣು ಐತಿ. ಊಟ ಮಾಡಿದ್ಮ್ಯಾಗ ಬಾಳೆಹಣ್ಣು ತಿಂದು ಮನೆಗೆ ಹೋಗೋದು. ಲೇ ಮಾಸ್ವಾನ ಕೇಳಿನಾಕತ್ತಿ ಆ್ಯಪಲುನ. ಇವ್ರ ಊರಿಂದ ಬಂದಾರಿ ಬೀಗ್ರೆ. ಆಮ್ಯಾಗ ಇಲ್ಲಿ ನೋಡ್ರಿ, ನಮ್ಮ ಜಮಾತಿನ ಮೆಂಬರ್ಸ್ ರೀ, ನಮ್ಮ ಜಮಾತಿನ ಮುಖ್ಯ ಸಾಹೇಬ್ರು ರೀ ಇವ್ರು. ಈಗೇನು ಬರತ್ತಾರಲ್ರಿ ಇವ್ರು, ನಮ್ಮ ಬೇಜಾನರ ಫ್ರೆಂಡ್ಸ್ ನೋಡ್ರಿ. ಎಲ್ಲರೂ ಡ್ಯೂಟಿ ಮಾಡ್ರಿ ಇವ್ರು, ಕಂಡಕ್ಟರ್, ಡ್ರೈವರ್ ಅವರೆಲ್ಲ ಇವ್ರು. ಗುಡ್. ಹರಿಪ, ಏನು ಡ್ರೆಸ್ಸಿಂಗ್ ಅದ, ಮಸ್ತ್ ಮಸ್ತ್. ನಿಂದ ಸಾಲ್ಯಾಂದ, ನಮ್ಮ ಪರ್ವಿಂದ, ಎಲ್ಲರೂ ಮಸ್ತ್ ಕಾಣತ್ತೀರಿ. ಅವ್ರು ಹೇಳೋರು ಹರ್ಷ, ಸಾನಿಯಾ. ಗದ್ದಲ ಮಾತ್ರ ಸಿಕ್ಕಾಪಟ್ಟೆ ಐತ್ರಿಪ್ಪ. ಎಲ್ಲಿ ಚೇರ್ ಖಾಲಿ ಇಲ್ಲ, ಎಲ್ಲೇ ಚೇರ್ ಹಾಕೊಂಡು ಊಟ ಮಾಡತ್ತಾರೆ ಇವ್ರು. ಇವ್ರು ಬೆಟ್ಟದೂರು ರೀ, ನಜ್ಮಾರ್ ಅತ್ತಿಯಾರ, ನಮ್ಮ ಮೂವಾರ. ಇಲ್ಲಿ ನೋಡ್ರಿ, ವಿಶೇಷವಾದ ಅತ್ತಿಯಾರ ಅಂತ ಹೇಳಿದ್ರೆ ನಮ್ಮ ದೊಡ್ಡವಾರ ರೀ ಇವ್ರೆ. ಆಮ್ಯಾಗ ಇವ್ರು ಅಕ್ಕ ತಂಗಿ. ನೋಡ್ರಿ, ಎಲ್ಲ ಮಂದಿ ಬಂದ್ರೆ ಊಟ ಮಾಡಿದ್ರೆ ಎಲ್ಲ ಶಾಂತ ಆತು. ಈಗ ಲಾಸ್ಟ್ನಾಗ ಯಾರು ಊಟ ಮಾಡತ್ತಾರಪ್ಪ ಅಂತ ಹೇಳಿದ್ರೆ ಏನಾರ ಕೆಲಸ ಮಾಡಿಲ್ರಿ ಕ್ಯಾಟ್ರಿನ್ ಒಳಗೆ, ಅವರೆಲ್ಲ ಊಟ ಮಾಡತ್ತಾರೆ.
ಮದುಮಗಳ ಸ್ವಲ್ಪ ಬರ್ರಿ, ಇಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ. ಏ, ಹಂಗಲ್ಲ ಸುಮ್ನೆ ತಿನ್ಸುಲ್ಲ. ಅಲ್ಲ, ಇದು ಮದುಮಗಳ ಅಪ್ಪರಿ. ಇವ್ರ ಖುಷಿಯಿಂದ ನಾವು ಒಂದು ತಿನ್ನಿಸ್ತೇವ್ರಿ.
ಹಾಂ, ತಿನ್ರಿ. ಬೇಡಂತೆ. ಮದುವೆ ಕಾರ್ಯಕ್ರಮ ಅಂತೂ ಮಸ್ತಾಗಿ ಮುಗೀತ್ರಿ. ಮದುಮಗಳು ಮತ್ತೆ ಅವ್ರ ಮನೆಗೆ ಹೋದ್ಲೆ. ಇಲ್ಲಿ ನೋಡ್ರಿ, ಊಟದ ಸಾಮಾನೆಲ್ಲ ಇಲ್ಲಿ ಗಾಡಿ ಹಾಕೊಂಡೆ ಅಂತಾರ್ರಿ ಈಗ. ಆಮ್ಯಾಗ ಇಲ್ಲಿ ನೂರಂತೂ ಇರಬೇಕ್ರಿ ಕೆಲಸ ಎಲ್ಲ ಮಟ್ಟ. ನೂರ ಏನೋ ಬಾಳೆ ನೀವು ಇಷ್ಟು ಉಳ್ದಾವಳೆ. ಹಾಂ ಹಾಂ. ಯಾಕೆ ಸುಮ್ಮನೆ ಮದುವೆ ಮುಗೀತೆ, ಇನ್ನು ಪಾಯ್ ಪಾಯ್ ಮಾಡ್ಕೊಂತ ನೋಡ್ರಿ ಮನೆ ಕಡೆ.